ಬಸ್ಸಿನಲ್ಲಿ ಎದೆನೋವಿಗೆ ಒಳಗಾಗಿ ಅಸ್ವಸ್ಥಳಾದ ವಿದ್ಯಾರ್ಥಿನಿಯನ್ನ ಕಂಕನಾಡಿ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದ ಮಂಗಳದೇವಿಯಿಂದ ಕುಂಜತ್ತಬೈಲು ಚಲಿಸುವ ಹದಿಮೂರು ಎಫ್ ಕೃಷ್ಣ ಪ್ರಸಾದ್ ಟ್ರಾವೆಲ್ಸ್ ಚಾಲಕ ಗಜೇಂದ್ರ ಕುಂದರ್, ನಿರ್ವಾಹಕರುಗಳಾದ ಸುರೇಶ್, ಮಹೇಶ್ ರವರಿಗೆ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘ ಮಂಗಳೂರು ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಹಂಪನಕಟ್ಟೆ ಕಚೇರಿಯ ಪಿ ಭಾಸ್ಕರ್ ಸಾಲಿಯನ್ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆದಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ ಮಾಲಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಅವರು ಅಭಿನಂದಿಸಿ ಮಾತನಾಡಿದರು. ಬಳಿಕ ಮಾಜಿ ಅಧ್ಯಕ್ಷ ಅದಿಲ್ರಾಜ್ ಆಳ್ವ ಮಾತನಾಡಿ, ಮಂಗಳೂರು ಖಾಸಗಿ ಬಸ್ ಸೇವೆಗೆ ನೂರು ವರ್ಷದ ಇತಿಹಾಸವಿದ್ದು, ತುಳುನಾಡಿನ ಜನತೆಯ ಪ್ರೋತ್ಸಾಹದಿಂದ ದೀರ್ಘಕಾಲದ ಉದ್ಯಮ ನಡೆಸಲು ಸಾಧ್ಯವಾಗಿದೆ. ಬಸ್ ಸಿಬ್ಬಂದಿಯ ದುರ್ವರ್ತನೆ ಕುರಿತು ಜನಮಾಧ್ಯಮ ಪ್ರಶ್ನಿಸಿದಾಗ ಕೋಪಗೊಳ್ಳುತ್ತಿದ್ದೆವು. ಇಂದು ಅದೇ ಮಾಧ್ಯಮ ಸಿಬ್ಬಂದಿಯನ್ನ ಮಾಧ್ಯಮದ ಜನ ಪ್ರೋತ್ಸಾಹಿಸ ಇರುವುದು ಹೆಮ್ಮೆಯ ವಿಚಾರ. ಸಾರ್ವಜನಿಕ ಸೇವೆಯಲ್ಲಿ ತಪ್ಪುಗಳು ಸಹಜ, ಬಸ್ಸೊಳಗೆ ಇರುವ ಪ್ರಯಾಣಿಕರಿಗೆ ಸಿಬ್ಬಂದಿ ನೋವು ಗೊತ್ತಿರುತ್ತದೆ ಎಂದರು.
ನಮ್ಮ ಬಸ್ ಮಾಲಕರು, ನಿರ್ವಾಹಕರು, ಚಾಲಕರು ಬಹಳಷ್ಟು ಸಂದರ್ಭದಲ್ಲಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಅದೆಷ್ಟೋ ಅಪಘಾತಗಳ ಸಂದರ್ಭದಲ್ಲಿ ಕೂಡ ತಾವು ತಮ್ಮ ಜೀವದ ಹಂಗು ತೊರೆದು ಬಹಳಷ್ಟು ಕೆಲಸ ಮಾಡಿದ್ದಾರೆ. ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ ಅದು ಯಾವುದು ಈಗ ಅಷ್ಟೊಂದು ಪ್ರಚಾರಕ್ಕೆ ಬಾರದ್ದು ನಮ್ಮ ಒಂದು ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಂದು ಸಾಮಾಜಿಕ ಕಳಕಳಿಯಲ್ಲೂ ಸಾಮಾಜಿಕ ದುರಂತದಲ್ಲೂ ನಾವು ಸ್ಪಂದಿಸಿದ್ದೇವೆ. ಬಸ್ ಮಾಲಕರು, ಬಸ್ಸಿನ ಸಿಬ್ಬಂದಿ ವರ್ಗವೂ ಕೂಡ ಬಹಳಷ್ಟು ಶ್ರಮಿಸಿದ ಇತಿಹಾಸವಿದೆ. ಬಹಳ ಇತಿಹಾಸ ಕಾಲದಿಂದಲೂ ಅಷ್ಟು ಆ ರೋಡುಗಳು ಚೆನ್ನ ಚೆನ್ನಾಗಿರ್ಲಿಲ್ಲ ರಸ್ತೆಗಳು. ಆ ಸಂದರ್ಭದಲ್ಲೂ ಬೆಳಗ್ಗಿನ ಜಾವ ಫಸ್ಟ್ ಟ್ರಿಪ್ ಮಾಡುವಾಗಲೇ ರೋಡಿನಲ್ಲಿ ಹೊಂಡ ಸರಿ ಮಾಡಿಕೊಂಡು ಮರ ಕಡಿದು ಟ್ರಿಪ್ ಮಾಡಿದಂತಹ ಇತಿಹಾಸವಿದೆ.
ಅಥವಾ ಮಾಧ್ಯಮ ನಮ್ಮನ್ನು ಪ್ರಶ್ನಿಸಿದಾಗ ನಮ್ಗೆ ಭಾರಿ ಸಿಟ್ಟು ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮನ್ನು ಯಾರು ಪ್ರಶ್ ಯಾಕೆ ಪ್ರಶ್ನಿಸ್ತಾರೆ, ಯಾಕೆ ನಾವು ತಪ್ಪು ಮಾಡಿದನ್ನು ಭಾರಿ ಹೈಲೈಟ್ ಮಾಡ್ತಾರೆ ಅಂತ ಹೇಳುವ ಒಂದು ಯಾವಾಗಲೂ ನಮ್ಮ ಹತ್ರ ಪ್ರಶ್ನೆ ಇರ್ತದೆ. ಆದ್ರೆ ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಒಳ್ಳೆಯ ಸರ್ವಿಸ್ ಕೊಟ್ಟರು ಮತ್ತೆ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಕಾರ್ಯ ಮಾಡಿದ್ರು ಕೂಡ ಇವತ್ತು ಮಾಧ್ಯಮ ಜನರು ನಮ್ಮನ್ನು ಪ್ರೋತ್ಸಾಹಿಸ ಪ್ರೋತ್ಸಾಹಿಸ್ತಾರೆ ಅಂತ ಹೇಳಿದ್ರೆ ಇದೊಂದು ಒಳ್ಳೆಯ ಉದಾಹರಣೆ. ನಾವು ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಜನರ ಸೇವೆ ಮಾಡುವಾಗ ಯಾವುದೇ ರಂಗ ಆಗಿರ್ಬೋದು.